MLA ಜಿಕೆ ವೆಂಕಟಶಿವಾರೆಡ್ಡಿರವರ ನೇತೃತ್ವದಲ್ಲಿ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ಸರ್ಕಾರದ ವತಿಯಿಂದ ಲ್ಯಾಪ್ಟಾಪ್ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಜನರ ಸೇವೆಗೆ ನೀಡಿದ ಸರ್ಕಾರಕ್ಕೆ ಅಭಿನಂದನೆ. ಈ ಸಮಯದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಶಾಸಕರು ಮತ್ತು ತಾಲೂಕು ದಂಡಾಧಿಕಾರಿಗಳ ಸುಧೀಂದ್ರರವರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಶಾಸಕರ ತಾಲೂಕಾ ಕಚೇರಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ.
ನಿಮ್ದೇ ಅವರು ಕಾರವಾರ. ಸರ್ಕಾರದ ಉದ್ದೇಶ ಒಳ್ಳೆ ಒಳ್ಳೆಯದು. ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಆ, ಎಲ್ಲ ಹಳ್ಳಿಗಳನ್ನ ಜನತೆ ಪಾಪ ಬಡವರು, ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ತಾಲೂಕಲ್ಲಿ ಎಲ್ಲ ಬಡವರು, ನೈಂಟಿ ನೈನ್ ಪರ್ಸೆಂಟ್ ಜನ, ಟೆನ್ ಪರ್ಸೆಂಟ್ ಬಡವರು ಇರೋದು. ಎಸ್ ಸಿ ಎಸ್ ಟಿ ಜನಾಂಗ, ಎಲ್ಲ ವರ್ಗದ ಜನಾಂಗ ಇವತ್ತು ಆ, ಬಡವರಿದ್ದಾರೆ. ಏನಂದರೆ ಇವಾಗ ಪಾಪ ಅನೇಕ ಅರ್ಜಿ ಅಹವಾಲುಗಳು ಅವ್ರು ಕೊಡ್ತಾರೆ. ಇವರಿಗೆ ಕೊಡು ಕೊಡೋದನ್ನು ತತ್ಕ್ಷಣ ವಿಲೇವಾರಿ ಮಾಡಬೇಕು ಅಂತ ನನ್ನ ಒಂದು ಆ, ಆಸೆ. ಇ- ಇವು- ಇದರ ಮುಖಾಂತರ ಇವತ್ತು ನೆರವು ನೆರವೇರುತ್ತೆ. ಆ? ಆ, ನಮ್ಮ ತಹಸೀಲ್ದಾರರು ನಾವು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದೆ, ಇವತ್ತು ಕರೆದ್ರು, ಬಹಳ ಸಂತೋಷ. ಒಳ್ಳೆ ನಿಮಗೆಲ್ಲ ಕೂಡ ಒಳ್ಳೇದಾಗಲಿ. ದಯವಿಟ್ಟು ಬಡವರ ಸೇವೆ ಮಾಡಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇದೊಂದು ಅಡಿಷನಲ್ ಇವಾಗ ನಿಮಗೆ ಬಹಳ ಅನುಕೂಲ.
ಹ್ಞೂ.
ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಈ ಕಾಲದಲ್ಲಿ ಪ್ರತಿಯೊಂದು ಕೆಲಸನೇ ಲ್ಯಾಪ್ಟಾಪ್ ಮುಖಾಂತರ ಮಾಡ್ಬೋದು ನೀವು, ಅಲ್ವಾ? ಹ್ಮ್ ಜಾಗದಲ್ಲೇ ವಿಲೇವಾರಿ ಮಾಡ್ಬೋದು ಅಲ್ವಾ?
ತಂತ್ರಾಂಶ ಎಲ್ಲ ಅದರಲ್ಲೇ ಇರ್ತದೆ, ಯಾವುದು ಇಲ್ಲೇ.
ಎಸ್ ಸರ್, ಈಗೆಲ್ಲ ಆಗ್ತದೆ ಸರ್ ಅದು.
ಹ್ಮ್ ಹ್ಮ್ ನೋಡಿಮ್ಮ, ಎಲ್ಲ ದಯವಿಟ್ಟು ಒಳ್ಳೆ ಹೆಸರು ತಗೊಳ್ಳಿ. ಆಯಮ್ಮ,
ನಾಗವೇಣಿ.
ಹ್ಞೂ.
ಬಡವರ ಕೆಲಸಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಮಾಡಿ ಜನತೆಗೆ ಸೇವೆ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಅವಾಗ ನೋಡಿ.